ಎಲ್ಲ ನಿಗುಲು ನನ್ನ ರಡ್ಡು ದಿನ ಒಂಜಿ ನಾಲ್ಕು ರಡ್ಡು ಗಂಟೆ ನಿದ್ರೆ ನಿಗುಲು ಅಂಡ ಖಂಡಿತವಾದ್ಲ ಪದ್ಮರಾಜ ದುಂಬುದ ಐದು ವರ್ಷ ಮೂಲು ಎಂ ಪಿ ಆದಿತ್ತದೆ ನಿಕ್ಲೇನೆ ಆಜೆಡ್ದು ಎಡ್ಮ ಗಂಟೆ ಮುಟ್ಟ ಪೊರ್ಲುಡು ಜೆಪ್ಪು ಲೆಕ್ಕ ಮಲ್ತದೆ ನಿಖಲ್ನ ಒಂಜಿ ಧ್ವನಿಯಾದ ನಿಖಲ್ನ ಕಾವಲುಗಾರನಾದ ಸಂಸತ್ತಿನ ದನಿದೆಪ್ಪು ಏನ್ ಪನ್ಪುನ ಪಾತ್ರನು ಪಣೊಂದು ಈ ಒಂಜಿ ಕಾಂಗ್ರೆಸ್ ಪಕ್ಷದ ಮುಡಿಪು ಬ್ಲಾಕ್ದ ಒಂಜಿ ಪ್ರಚಾರ ಸಭೆ ಟುಪ್ಪುನಂಚಿನ ವೇದಿಕೆ ಉಪ್ಪುನಂಚಿನ ನಮ್ಮ ಗೇರು ನಿಗಮ ಅಭಿವೃದ್ಧಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಯಿನಂಚಿನ ಮಮತಾ ಗಟ್ಟಿಯರೇ, ಅಂಚನೆ ಎನ್ನ ಆತ್ಮೀಯರೇ ಹಿರಿಯ ವಕೀಲರಾಯಿನಂಚಿನ ನಮ್ಮ ವಾರೂಮ್ದ ಮುಖ್ಯಸ್ಥರಾದ ಇನಿ ಬೇಲೆ ಮಲ್ತಂದು ಪುನಂಚಿನ ಶ್ರೀಯುತ ಅಶ್ವಿನ್ ಕುಮಾರ್ ರೈಕುಲೆ, ಅಂಚನೆ ಎನ್ನ ಆತ್ಮೀಯರಾಯಿನಂಚಿನ ಸಾಹುಲ್ ಅಮಿದ್ರೆ, ಎನ್ನ ಆತ್ಮೀಯರೇ ಮಾರ್ಗದರ್ಶಕರಾಯಿನಂಚಿನ ಚಂದ್ರಾಸ್ ಕರ್ಕೇರ್ರೆ, ಭರತ್ರಾಜ್ ಶೆಟ್ರೆ, ಅಂಚನೆ ಪ್ರಿತಾ ಪ್ರತಿಭಾ ಕುಳಾಯ್ರೆ, ಅಂಚನೆ ನಮ್ಮ ಕೆ ಪಿ ಸಿ ಸಿದ ಪ್ರಧಾನ ಕಾರ್ಯದರ್ಶಿ ಐನಂಚಿನ ಕೃಪಾ ಅಮರಾಳುವೆರೆ, ನಾಸಿರ್ ನಡುಪದವು, ಅಂಚನೆ ಜಲೀಲ್ ಮಂಟಗುಳಿ, ದಿನೇಶ್ ಮುಳೂರ್ರೆ, ಯೂಸುಫ್ ಫಾನಲ್ರೆ, ಹನೀಫ್ ಶೈಲ್ರೆ, ಉಮ್ಮರ್ ಫಾರೂಕ್ರೆ, ಅಬು ಬಕರ್ ಸಜಿಪರೆ, ಸಮೀರ್ ಫಜಿರ್ರೆ, ರಬೀಕ್ ಫಜಿರ್ರೆ, ಹೈದರ್ ಕಾರಂಗಳರೆ, ರಜಾಕ್ ಕುಕ್ಕಾಜರೆ, ಅಶ್ರಫ್ ಸಂಪಲರೆ, ಮುರಳೀಧರ್ ಶೆಟ್ರೆ, ಅಂಚನೆ ನಮ್ಮ ಪಕ್ಷದ ಹಿರಿಯ ನಾಯಕರು ಈ ಒಂಜಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾಯಿನಂಚಿನ ಎಡ್ಡೆ ವಾಗ್ಮಿ ಅದು ಎನ್ನ ಮಾರ್ಗದರ್ಶಕನಾದ ಪುನಃ ಕೋಡಿಜಾಲು ಇಬ್ರಾಹಿಮರೆ, ಅಂಚನೆ ಪಕ್ಷದ ಹಿರಿಯ ಕಿರಿಯ ನಾಯಕರೇ, ಮೂಲು ಸೇರ್ದಿನಂಚಿನ ಪಕ್ಷದ ಮಹತ್ತ ಕಾರ್ಯಕರ್ತರೇ, ಅಂಚನೆ ಮತದಾರ ಬಂಧುಲೆ. ಚುನಾವಣೆ ನನ್ನ ರಡ್ಡು ದಿನೊಟ್ಟು ಇರುವತ್ತ ಮೂಜಿ ತಾರೀಕು ಮುಗ್ಗಿಂಡು ಇಪ್ಪತ್ನಾಲ್ಕು ಇಪ್ಪತ್ತೈದು ರಡ್ಡು ದಿನ ಬುಡ್ದು ಮೂಜಿನ ದಿನೊಟ್ಟು ಚುನಾವಣೆ ನಡಪರೆ ಉಂಡು. ಈ ಒಂಜಿ ಚುನಾವಣೆನ ಇನಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಮ್ಮ ದುಂಬು ಒಂಜಿ ಕರೆ ಕೊಡ್ದಿತ್ತ ಕಾಂಗ್ರೆಸ್ ಪಕ್ಷ ಈ ಚುನಾವಣೆನ ಕಾಂಗ್ರೆಸ್ ಪಕ್ಷದ ಸಾಧನೆದಾದ ಉಂಡು, ಕಾಂಗ್ರೆಸ್ ಪಕ್ಷ ಈ ದುಂಬುದಾದ ಮಲ್ತಂಡು ನನ್ನ ದುಂಬುದಾದಗ ಮಲ್ಪರೆ ಉಂಡು ಪನಂದು ಈ ಪ್ರಜಾಪ್ರಭುತ್ವದ ಪರ್ಬ ಚುನಾವಣೆ ಉನೇನೆ ಪ್ರೀತಿನ ಅಂಚಿನ ಮೂಲಕ ನಮ ಉನೇನೆ ಈ ಚುನಾವಣೆನ ಎದುರಿಸವನ ಪನ್ಪುನ ವಿಚಾರನ ಪಂಡಿತ್ತ. ಇನಿ ಪಕ್ಷದ ಒಂಜಿ ಕಾರ್ಯಕರ್ತರು ನಿಗುಲು ನೆಕ್ ಹೋಗೊಟ್ಟುದು ಇನಿ ನಿಗುಲು ಕಾಂಗ್ರೆಸ್ ಪಕ್ಷದ ಸಾಧನೆ ದಾದ ಉಂಡು, ಕಾಂಗ್ರೆಸ್ ಪಕ್ಷ ದುಂಬುಗು ದಾದ ಮಲ್ಪರೆ ಉಂಡು ಒಂದು ಪನಂದು ಪ್ರೀತಿಡೆ ಇಲ್ಲಿಲ್ಲಡೆ ಪೋದು ಜನಕ್ಲೆಗ್ ಅಗಲೆಗ್ ಅಗಲ ಮನ ಮುಟ್ಟು ಲೆಕ್ಕ ವಿಚಾರಣೆ ತೆರಿಪದರೆ ನೆತ್ತ ನೆತ್ತ ಫಲದಾದ ಅಂದು ಕೇಂಡ ಖಂಡಿತವಾದ್ಲ ಈ ಸರ್ತಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷ ವಿಜಯ ಪತಾಕೆ ಹಾರಿಸವನೆಟ್ಟು ಒವ್ವೇ ಸಂಶಯ ಇಜ್ಜಿಂದ ಪನ್ಪೆ ಬಂದಿಲ್ಲ. ಐಕ್ ಶುರುಕಾದೆ ಕಾಂಗ್ರೆಸ್ ಪಕ್ಷದ ಮಾತ ನಾಯಕರ್ನಗ್ಲಿಗೆ ಕಾರ್ಯಕರ್ತರ್ನಗ್ಲಿಗೆ ಯಾನೆಯನ್ನ ಹೃದಯಪೂರ್ವಕ ಅಭಿನಂದನೆಲ್ಲ ಪಣಂದುಲ್ಲ.
ಐತ ಒಟ್ಟು ಒಂಜಿ ಕಿವಿ ಮಾತುಲ ಉಂಡು. ಇನಿ ನಮಗೆಂದುನ ಖಂಡಿತ ಅಂಚ ಪಂಡದೆ ನಮ್ಮ ನನ್ನ ರಡ್ಡು ದಿನ ಒಂತೆ ನಿದ್ರೆ ಕಡಿಮೆ ಮಲ್ಪುನ ಅಗತ್ಯ ಉಂಡು. ದಾಯಕ ಪಂಡ ನಮ್ಮ ಹಿಸ್ಟ್ರಿನ ತುಯ್ಯಂದಾಂಡ ಬಿಜೆಪಿ ಪಕ್ಷ ಮೂಲು ಏಪಲ ವಾ ಚುನಾವಣೆಲ್ಲ ಮೊಗಲು ನ್ಯಾಯಯುತವಾದ ಅಥವಾ ಅಪಪ್ರಚಾರ ಇಜ್ಜಂದೆ ಮೊಗಲು ಚುನಾವಣೆನ ಗೆಂದ ದಿನ ಹಿಸ್ಟ್ರಿ ಇಜ್ಜಿ. ಈ ಸರ್ತಿಲ ಮೊಗಲಿಗೆ ಏಪಲ ಸೋಪುನ ಒಂಜಿ ರುಚಿ ಒಂಜಿ ಸೂಚನೆ ತಿಕ್ಕದಂಡೆ ಆ ಹಿಡಿದು ಬಕ್ಕ ಮೊಗಲ ಅಪಪ್ರಚಾರ ವಾ ಮಟ್ಟಿಗೆ ಬತ್ತದ ನಿಗಳು ತೂವೊಂದುಲ್ಲಾರೆ. ನನ್ನ ರಡ್ಡು ದಿನೊಟ್ಟು ಒಂದ ನನಾತ್ ವೇಗ ಪನ್ಪುಂಡು ಬರ್ಪುಂಡು ಒಂದು ಪನ್ಪುಣಂಚಿನ ಸೂಚನೆ ಎಲ್ಲ ನಂಗೆ ತಿಕ್ಕದಂಡೆ. ಅಂಚಾದೆ ನಿಗಲು ನನ್ನ ರಡ್ಡು ದಿನೊಟ್ಟು ಬಾರಿ ಜಾಗೃತೆಡೆ ಇತ್ತೆ ಎಂಚ ನಿಗಲು ಬೇಲೆ ಮಲ್ದರ ಅವೇ ಕಮಿಟ್ಮೆಂಟ್ ಎಲ್ಲ ಈ ಚುನಾವಣೆ ಮುಗ್ಗಿನ ದಿನ ಮುಟ್ಟ ಪಂಡ ಏಪ್ರಿಲ್ ಇರುವತ್ತಾರನೇ ತಾರೀಕು ಬಯ್ಯ ಏಳನೇ ತಾರೀಕು ಮುಟ್ಟ ಉಪ್ಪುನ ಅಗತ್ಯ ಉಂಡು ಒಂದು ನಿಗಲು ಪಂಡ್ರೆ ಬಯಸುವೆ ಬಂದುಲೆ. ಇನಿ ನಮ್ಮ ಪಕ್ಷದ ಕಾರ್ಯಕರ್ತರ್ನಗ್ಲೆಗ್ ಬೂತ್ ಏಜೆಂಟ್ ನಗ್ಲೆಗ್ ಈ ಚುನಾವಣೆ ನಮ್ಮ ಎಂಚ ಚುನಾವಣೆ ದಿನ ನಮ್ಮ ಎಂಚ ಉಪ್ಪೊಡು ಒಂದೆತ್ತ ಬಗ್ಗೆ ಟ್ರೈನಿಂಗ್ ಕೊಡ್ತೇವೆ. ಎಲ್ಲ ಈ ಚುನಾವಣೆ ದಿನ ಈ ಬೂತುಡು ನಮ್ಮ ಆಜಿ ಗಂಟೆಗೆ ಸರಿಯಾದ ಪೋದಲ್ಪ ಉಪ್ಪೊಡು ಏರು ಜವಾಬ್ದಾರಿ ಇತ್ತಿನಗಲು ಅಂಚನೆ ನಮ್ಮ ಮಾತೆಲ್ಲ ನಮ್ಮ ಒಂಜಿ ಗಂಟೆದ ಉಲೈ ನಮ್ಮ ನಮ್ಮ ಮತ ಮತದಾನದ ಹಕ್ಕನ್ನು ಚಲಾವಣೆ ಮಲ್ಪೊಡು. ದಾಯಕ್ ಪಂಡ ನಮ್ಮ ಇನ್ನು ದೊಂಬುಂಡು ಅಥವಾ ಬೇತ ಕಡೆ ಪೋರಂಡು ಎಂಕುಲು ಬಯ್ಯಡು ಪಾಡುವ ಅಂದ ಪಂಡ ಅವು ನಂಗೆ ಬೊಕ್ಕೋಗು ಬಂಗಾಪನಂಚಿನ ಸಂದರ್ಭ ಒಪ್ಪುಂಡು. ಅಂಚಾದೆ ನಿಗಲು ಪೂರ ಒಂಜಿ ಗಂಟೆದೊಲೈ ಮತದಾನ ಮಲ್ತದೆ ಬೇತೆ ಏರು ನಮ್ಮಗಳು ಬರ್ಪುನಗ್ಲೇನು ಉಲ್ಲೇರೆ ಅಗ್ಲೇನೆ ಲೆಪ್ಟದೆ ಅಗಲ್ನೆಲ್ಲ ಹಕ್ಕು ಚಲಾವಣೆ ಮಲ್ಪ್ಲೆಕ ನಿಗಲು ನಿಗಲ್ನ ಕಮಿಟ್ಮೆಂಟ್ ದೀದುಪೊಡು ಪಕ್ಷಗೂ ಒಂದು ಪಣಂದು ನಿಗಲು ಏನು ವಿನಂತಿ ಮಲ್ತೊಂದುಲ್ಲೆ. ಇನಿ ನೆಟ ಸೇರ್ತಿನ ಮತದಾರ ಬಾಂಧವರಿಗೆ ಏನು ಪನ್ಪೆ, ಕಾಂಗ್ರೆಸ್ ಪಕ್ಷ ಈ ದೇಶನ ಕಟ್ಟಂಡೆ ಈ ಸ್ವ ದೇಶದ ಸ್ವಾತಂತ್ರ್ಯಕ್ಕೂ ಬೋಡಾದ ಸರ್ವೆಲ್ಲ ತ್ಯಾಗ ಮಲ್ತಂಡೆ. ಇನಿ ಈ ಪಕ್ಷ ಈ ಒಂಜಿ ಬಡವೆರ್ನ ಪರವಾದ ವಾಂಡಲ ಒಂಜಿ ಇತ್ತಿನ ಪಕ್ಷ ಇತ್ತಂಡ ಅವು ಕಾಂಗ್ರೆಸ್ ಪಕ್ಷ. ಇನಿ ಕಾಂಗ್ರೆಸ್ ಪಕ್ಷ ಬೇತೆ ಬೇತೆ ಸಾಧನೆ ನಮ್ಮ ನಾಯಕರ ಮೂಲ ಪಾತೆರಿ ಕಡೆ ಯಾ ನಾವೇನು ರಿಪೀಟ್ ಮಲ್ಪರೆ ಪೋಪುಜಿ. ಅಂಡ ಕರಿನ ವಿಧಾನಸಭಾ ಚುನಾವಣಾ ಪೂರ್ವಡು ಕಾಂಗ್ರೆಸ್ ಪಕ್ಷ ಈ ನಮ್ಮ ಇತ್ತೆದ ಒಂಜಿ ಇಲ್ಲು ನಿಭಾಯಿಸವರ ಏತ್ ಬಂಗೊಂಡು ಒಂದು ಪನ್ಪುನ ವಿಚಾರವನ್ನು ತೆರೆದು ಇನಿ ಪತ್ತು ವರ್ಷದ ಆತಿನ ಬೆಲೆ ಏರಿಕೆ ಉಂದೇನು ಗಮನಿಸದೆ ಒಂಜಿ ಇಲ್ಲಡೆ ನೆಮ್ಮದಿ ಇಜ್ಜಿ ಇಲ್ಲನ ನಿಭಾಯಿಸವರ ಬಂಗಾಪುಂಡು ಪನ್ಪುನ ವಿಚಾರ ತೆರೆದು ಐನು ಗ್ಯಾರಂಟಿನ ಜನಕಲ್ಲ ದುಂಬುದೇಂಡು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬತ್ತಂಡ ಆ ಐನು ಗ್ಯಾರಂಟಿನೇ ಅನುಷ್ಠಾನ ಮಲ್ಪುನ ಪಾತೆರ ಪಂಡೇರೆ. ವಿರೋಧ ಪಕ್ಷದಗಲು ಅವೇನೆ ಒಂದು ಪುರ ಬೋಗಸ್ ಒಂದು ಮಲ್ತನ ಸರ್ಕಾರ ದಿವಾಳಿ ಆಪುಂಡು ಆ ಗ್ಯಾರಂಟಿ ಕಾರ್ಡ್ ಪರ್ತದ ದಕ್ಕಲೆ ಎಂದು ಪಂಡೇರೆ. ಒಂದು ಎಂಚಿನಕ್ಕೆ ಪಂಡೇರೆ ಪಂಡ ಬಿಜೆಪಿ ಪಕ್ಷದಗಲ ಮನಸ್ಥಿತಿಯೇ ಆತ. ದಾಯಕ್ ಪಂಡ ಆಗಲು ಅಧಿಕಾರಕ್ಕೆ ಬಂದಂಚಿನ ಕೊರ್ಂದಂಚಿನ ಒವು ಮ್ಯಾನಿಫೆಸ್ಟೋ ಕೊರ್ತಿನಂಚಿನ ಆಶ್ವಾಸನೆ ಇನಿ ಮುಟ ಏತೇನು ಈಡೇರಿಸದರಿಂದ ನಿಗ್ಲೆ ಗೊತ್ತುಂಡು. ಅಗಲು ಮಲ್ತಿಜ್ಜರ ಅಂಚೆ ಕಾಂಗ್ರೆಸ್ ತಗುಲ್ಲ ಮಲ್ಪುಜೇರು ಪನ್ಪುನ ವಿಚಾರ ನಾವು ಪಂಡೇರು. ಅಂಡ ಇನಿ ಕಾಂಗ್ರೆಸ್ ಪಕ್ಷ ಅವು ನುಡಿದಂತೆ ನಡೆಯುವ ಪಕ್ಷ ಇತ್ತಿನ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಇನಿ ಕರ್ನಾಟಕದ ಅಧಿಕಾರಕ್ಕೂ ಬತ್ತಂಡೆ. ಅಧಿಕಾರಕ್ಕೂ ಬತ್ತಿನ ಕೆಲವೇ ತಿಂಗಳು ಈ ಐದು ಗ್ಯಾರಂಟಿ ಇಲ್ಲ ಅನುಷ್ಠಾನ ಮಲ್ತದೆ. ಅವು ನುಡಿದಂತೆ ನಡೆದ ಸರ್ಕಾರ ಪಂಡ ಅವು ಕಾಂಗ್ರೆಸ್ ಪಕ್ಷ ಪಂಡ ತೋಚ್ಪತ್ ಕೊರ್ತುಂಡು. ಇನಿ ನಮ್ಮ ತೂಪ ಒಂಜಿ ಇಲ್ಲನ ನಿಭಾಯಿಸವರೇ ವಾ ರೀತಿದ ಬಂಗ ಇತ್ತನಂದು ಕಂಡನೆ ಬುಡದಿ ರಡ್ಡು ಜೋಕುಲು ಇಜಿನ ರಡ್ಡು ಹಿರಿಯರ್ನಗಳು ಇಲ್ಲಡೆ ಇತ್ತನಂದಾಂಡ ಆ ಇಲ್ಲಡೆ ಒಂಜಿ ರಡ್ಡು ಜನ ಬೆಂದದು ಉಪ್ಪೇರೆ. ಇಲ್ಲಡಗಳು ಬೆಂದದು ಬನ್ನಗ ಇಲ್ಲಡೆ ಜೋಕ್ಲೆಗೆ ದಾದಾಂಡ ಪುಸ್ತಕ ಪೆನ್ ಪೆನ್ಸಿಲ್ ಬೋರ್ಡ್ ಹಾಪುಂಡು, ಅಥವಾ ಏರಗಾಂಡ್ಲ ಹುಷಾರಿಜಿ ರಡ್ಡು ಮರ್ತು ಕಂಡ್ರೆ ದುಡ್ಡು ಬೋರ್ಡ್ ಹಾಪುಂಡು. ಆ ಇಲ್ಲದ ಗೃಹಿಣಿ ಕಂಡನಡ ಕೇನುವಲು ಕೇನುವೇರು ಎಂಕ್ಲೆಗ್ ಒಂಜಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊರ್ಲೆ ಪನ್ನಾಗ ಕಂಡನ ಕೊರ್ಪುನ ಕಂಡನ ಕರ್ತವ್ಯ ಅಂಡಲ ಕಂಡನಡ ಕೊರ್ರೆ ದುಡ್ಡು ಆಪುಜಿ. ಅಪ್ಪಗ ಎಂಜಾಪುಂಡು ಆ ಇಲ್ಲಡೆ ಒಂಜಿ ತರ ಅಸಮಾಧಾನದ ವಾತಾವರಣ ಒಪ್ಪುಂಡು. ಉಂದೇನು ಮನಗಂಡಿನಂಚಿನ ಸದಾ ಬದ ಬಡವರ ಬಗ್ಗೆ ಚಿಂತನೆ ಒಪ್ಪುನ ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿನ ಕೊಂಡು ಇನಿ ಪ್ರತಿ ಒಂಜಿ ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿನ ಒಂಜಿ ಗೃಹಿಣಿಗೆ ಪ್ರತಿ ಇಲ್ಲದ ಗೃಹಿಣಿಗೆ ಇನಿ ಐದು ಸಾವಿರದ ಆಜಿ ಸಾವಿರ ಮುಟ ಈ ಒಂಜಿ ಯೋಜನೆದ ಫಲಾನುಭವಿ ತಿಕ್ಕೊಂದುಂಡು. ನೆಟ್ಟಾತ್ರ ಆ ಗೃಹಿಣಿನ ಮೋನಡಿ ನೀ ಒಂಜಿ ತೆಲಿಕೆನ ಮತ್ತು ಒಂದುಲ್ಲ ಆ ಇಲ್ಲನ ಒಂಜಿ ನಿಭಾಯಿಸೋನಂಚಿನ ಶಕ್ತಿ ಕಾಂಗ್ರೆಸ್ ಪಕ್ಷ ಕೊಡ್ತುಂಡು. ಇನಿ ಆ ಬಾಲೆಗೆ ಒಂಜಿ ಪುಸ್ತಕ ಬೋರ್ಡು ಒಂಜಿ ಪೆನ್ಸಿಲ್ ಬೋರ್ಡು ಅಥವಾ ಏರಗಳ ಮರ್ದದೆತ್ತನೊಡೊಂದು ಬಂಡ ಅವೇನ ಪೋದು ಕಣಪುನಂಚಿನ ಶಕ್ತಿ ಕಾಂಗ್ರೆಸ್ ಪಕ್ಷ ಕೊಡ್ತುಂಡು. ಆಯ್ತ ಒಟ್ಟುಗು ಕಂಡನೆ ಬಂಗೋಡು ಬರ್ತದೆ ಇಲ್ಲಡೆ ಬನ್ನಾಗ ಕಂಡನಗ್ಲ ದಾಲ ಸಾಯ ಬೋಡುಂದಾಂಡ ಒಂಜಿ ಐನೂರು ರೂಪಾಯಿದ ಕೊರ್ಪುನಂಚಿನ ಶಕ್ತಿ ಗೃಹಿಣಿಗೆ ಕೊರ್ದು ಇನಿ ಆತ ಕುಟುಂಬ ಒಂಜಿ ಅನ್ಯೋನ್ಯವಾದ ಬಾಳ್ಲೆಕ್ಕ ಮಲ್ತಿನ ಪಕ್ಷ ಇತ್ತಂಡ ಅವು ಕಾಂಗ್ರೆಸ್ ಪಕ್ಷ ಅಂದ್ ನಮ್ಮ ಇನಿ ಪನ್ನೋಡು ಬಂದುಲ್ಲ. ಇನಿ ಬಿಜೆಪಿ ದಗಲು ನಮ್ಮ ತುಯ್ಯ ಈ ಮೂಲ ನಂಕ ನಮ್ಮ ಜಿಲ್ಲೆಡೆ ದಾದ ಮಲ್ತೇರು ಪನ್ಪುನಂಚಿನ ವಿಚಾರ. ಕರಿನ ಮುಪ್ಪತ್ತ ನಾಲ್ಕು ವರ್ಷದಿಂಚಿ ಮೂಲು ಸಂಸದರಾದ ನಮ್ಮನ್ನು ಪಾರ್ಲಿಮೆಂಟ್ ಪ್ರತಿನಿಧಿಸುತ್ತಿಲ್ಲೇರು. ಆಯ್ತ ದುಂಬು ನಲ್ಪತ್ತ ಒಂಜಿ ವರ್ಷ ಕಾಂಗ್ರೆಸ್ ಪಕ್ಷದ ಪ್ರ ನಮ್ಮ ಸಂಸತ್ ಸದಸ್ಯರ್ನಗಳು ನಮ್ಮನೆ ಪಾರ್ಲಿಮೆಂಟ್ ಪ್ರತಿನಿಧಿಸ್ತಾರೆ. ಅಪ್ಪಗಾಗಲು ಕೊರ್ನೆ ಕೊಡುಗೆ ದಾದ ಅಂದ ಕೇಂಡ ಇಡಗ ನಂಗೆ ಏರ್ಪೋರ್ಟ್ ಕೊರಿಯರೆ, ರೈಲ್ವೇಸ್ ಕೊರಿಯರೆ, ಪೋರ್ಟ್ ಕೊರಿಯರೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಕೊರಿಯರೆ, K R E C ಕೊರಿಯರೆ, K I O C L ಕೊರಿಯರೆ, ಅಂಚನೆ ಎಂ ಸಿ ಎಫ್ ಕೊರಿಯರೆ, ಎಂ ಆರ್ ಪಿ ಎಲ್ ಕೊರಿಯರೆ, ಅವು ಏತೋ ಸೇತುವೆ ಆಂಡೆ ಏತೋ ಇನ್ಸ್ಟಿಟ್ಯೂಟ್ಸ್ ಆಂಡೆ ಒಂದು ಪೂರ ಕಾಂಗ್ರೆಸ್ ಪಕ್ಷದ ಸಾಧನೆ. ಉದೇನು ಏನ್ ತೆರಿನ ಬಿಜೆಪಿ ಪಕ್ಷ ಅಭಿವೃದ್ಧಿದ ವಿಚಾರಣೆ ಪಾತ್ರನ ಮೂಲ ನಂಕ ರಾಜಕೀಯ ನಮ್ಮ ಸಾಧ್ಯನೇ ಇಜ್ಜಿ, ನಮ್ಮ ಗೆಂದರೆ ಮೂಲ ಸಾಧ್ಯನೇ ಇಜ್ಜಿ ಪನ್ಪುನ ಒಂಜಿ ವಿಚಾರ ತೆರಿದೆ ಮೊಗಲು ಮಲ್ತಿನ ಒಂಜಿ ಮಲ್ಲ ಬೇಲೆದಾದ ಪಂಡ ಈ ನಮ್ಮ ತುಳುನಾಡದ ಜಿಲ್ಲೆಲುಲ್ಲ ನಮ್ಮ ತುಳುನಾಡದ ವೈಶಿಷ್ಟ್ಯವಾಯಿನಂಚಿನ ಸಂಸ್ಕೃತಿ ಉಲ್ಲ ಬೇತೆ ಬೇತೆ ಜಾತಿ ಧರ್ಮದಗಲು ಪರಸ್ಪರ ಗೌರವೊಂದು ಗೌರವ ಕೊರೊಂದು ಬಾಳಂತಿನ ಒಂಜಿ ಸಾಮರಸ್ಯದ ಗತವೈಭವದಾದ ಇತ್ತುಂಡು ತುಲೆ ನೆಕ್ ಕೊಡಲಿ ಏಟು ಕೊರ್ಪುನಂಚಿನ ಬೇಲೆನು ಮಲ್ತದೆ, ಅಪಪ್ರಚಾರ ಮಲ್ತದೆ, ಚುನಾವಣೆಯನ್ನು ಗೆಂದದು ಬತ್ತೇರೆ ಗೆಂದದು ಬತ್ತದೆ. ಇನಿ ಮುಪ್ಪತ್ತ ಮೂಜಿ ವರ್ಷ ಬೇತೆ ಬೇತೆ ಸಂಸದರ್ನಗುలను ಕೊರಿಯರಗುಲು ಆಂಡ ಅಗಲ ಸಾಧನೆದಾದ ನಿಗುಲು ಏತು ಯೋಜನೆ ನೀಡಕಂತಾರೆ, ಏತು ಉದ್ಯೋಗನ ಮೂಲ ಸೃಷ್ಟಿ ಮಲ್ತಾರಂದು ಕೇಂಡ ಅಗಲಿಡ ಉತ್ತರ ಇಜ್ಜಿ. ಅಗಲು ಮಲ್ತಿನಿ ಬೇಲೆದಾದ ಪಂಡ ಮಹತ್ ಸಾಧನೆದಾದ ಅಂದು ಪಂಡ ಇನಿ ಜಾತಿ ಧರ್ಮದ ವಿಚಾರಡು ವಿಷ ಬೀಜ ಬಿತ್ತದು, ಇನಿ ಜಾತಿ ಧರ್ಮದ ನಡುಟು ಕಂದಕನು ಏರ್ಪಡಿಸದು ಪ್ರಚೋದನಕಾರಿ ಭಾಷಣ ಮಲ್ತದೆ. ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿನಂಚಿನ ಜೋಕ್ಲೇನ ಕಾನೂನು ಬಾಹಿರ ಕೆಲಸ ಅಥವಾ ಸಂವಿಧಾನ ವಿರೋಧ ಬೇಲೆ ಮಲ್ಪರ ಆಗ್ಲೆಗೆ ಪ್ರಚೋದನೆ ಕೊರ್ದು ಒಂಜಾತ ಜೋಕುಲು ಇನಿ ಜೈಲು ಸೇರುನು, ಇಜಿನ ಕೋರ್ಟ್ಗೆ ಪರದಾಡ್ಲೆಕ್ಕ ಮಲ್ತೀನಿ, ಇಜಿನ ಪೆಟ್ಟು ತಿಂದಿಟ್ಟು ಆಸ್ಪತ್ರೆ ಜೆಪ್ಪು ಲೆಕ್ಕ ಮಲ್ತೀನಿ, ಇಜಿನ ಅಗಲು ಕೊಲೆಗೆ ಈಡಾದ ಇನಿ ಅಗಲ ಒಂಜಾತಿ ಇಲ್ಲ ಅನಾಥ ಮಲ್ತಿನಲೇ ಬಿಜೆಪಿ ಪಕ್ಷದ ಸಾಧನೆ ಎಂದು ನಂಗೆ ಗೊತ್ತುಪೋಡು ಬಂದುಲೆ. ಇನಿ ಯಾನು ರಾಜಕೀಯ ಭಾಷಣ ಮಲ್ತೊಂದು ಇಜ್ಜಿ ಮೂಲು ವಿಚಾರಣೆ ನಿಗುಲು ತೆರಿಯೊನ್ಲೆ. ಈ ಜಿಲ್ಲೆಡೆ ದಾದ ಆಂಡು ಈ ಕೋಮು ಸಾಮರಸ್ಯದಕ್ಕೆ ಏಪ ಪೆಟ್ಟು ಕೊರಿಯರ ನಂಗೆ ಮೂಲೊಂಜಿ ಬ್ಯಾಡ್ಜ್ ಬೂರುಂಡು ಕೋಮು ಸೂಕ್ಷ್ಮ ಪ್ರದೇಶ ಅಂದೆ ಮುಡಿಡೆಗ ಒವ್ವೇ ಇನ್ವೆಸ್ಟ್ಮೆಂಟ್ ಬರ್ರೆ ಇಜ್ಜಿ, ಒವ್ವೇ ಇಂಡಸ್ಟ್ರೀಸ್ ಬತ್ತಿಜಿ. ಇನಿ ಅಪ್ಪೆ ಅಮ್ಮನಗುಲು ಅಗ್ಲೆಗ್ ವಿದ್ಯಾಭ್ಯಾಸ ಇಜ್ಜಿಡ್ಲ ತನ್ನ ಜೋಕ್ಲೆಗ್ ಎಡ್ಡೆ ವಿದ್ಯಾಭ್ಯಾಸ ಕೊರ್ಪೇರೆ. ವಿದ್ಯಾಭ್ಯಾಸ ಕೊರ್ದು ಆ ಜೋಕುಲು ಒಂಜಿ ಎಡ್ಡೆನ ಉದ್ಯೋಗನ ಆರಿಸದೆ ಅಗಲು ಅಗಲ್ನ ವಯೋವೃದ್ಧ ಟೈಮ್ಡು ಅಗಲ್ನ ಒಟ್ಟುಗೀತದ ಪೊರ್ಲು ಸಾಂಕ್ವೇರು ಪನ್ಪುನಂಚಿನ ಉದ್ದೇಶಡು. ಇನಿ ಆ ಜೋಕುಲು ಓದುದು ಅಗ್ಲಿಗೆ ಉದ್ಯೋಗ ಬೋರ್ಡು ಪಂಡ ಮೂಲು ಉದ್ಯೋಗ ಇಜ್ಜಿ, ಅಗಲು ಅನಿವಾರ್ಯ ಕಾರಣಡು ಉದ್ಯೋಗನ ಆರಿಸಂದು ಪರ ರಾಜ್ಯಕ್ಕೆ ಪರದೇಶಕ್ಕೂ ಪೋಪೇರೆ. ಆ ಏರು ಅಗ್ಲಿನ ಬಂಗಡು ವಿದ್ಯಾಭ್ಯಾಸ ಕೊರ್ಪೈನ ವಯೋವೃದ್ಧ ಅಪ್ಪಮ್ಮನ ಅಗಲುಲ್ಲೇರೆ ಅಗಲು ಇನಿ ಒಂಜಿ ರೀತಿಡೆ ಅನಾಥರ ಲೆಕ್ಕ ಬದುಕುನ ಅಂಚಿನ ವಿಚಾರಲ ನಮ್ಮ ತೆರಿಯ ನೋಡು ಬಂದುಲ್ಲ. ಅಗ್ಲಿಗೆ ಒಂಜಿ ಅನಾರೋಗ್ಯಕ್ಕೂ ತುತ್ತಾನಗ ಅಗ್ಲಿಗೆ ಡಾಕ್ಟರ್ನಗಲು ತಿಕ್ಕುವೇರೆ, ಮೆಡಿಸಿನ್ ತಿಕ್ಕು ಅಂಡ್ ಐಡ್ದು ಮುಖ್ಯವಾದ ಅಗ್ಲಿಗೆ ಅಗತ್ಯವಾದ ಬೋಡಾಪು ನೆಂಚಿನ ಬಂಡ ಅಕಲು ಸಾಕು ಸಲೈನ ಆ ಜೋಕುಲ್ನ ಪ್ರೀತಿ ಅವು ತಿಕ್ಕೊಂದಿಜ್ಜಿ. ಜೋಕುಲು ಏಪ ಬರ್ಪೇರು ಪಂಡ ಅಗಲು ಆಸ್ಪತ್ರೆಗೆ ಅಡ್ಮಿಟ್ ಆನಾಗ ಇಜಿನ ಅಗಲು ದೈವದೀನನಾಗ ಇನಿ ಜೋಕುಲು ಬರ್ಪುನ ಪರಿಸ್ಥಿತಿ ಉನ್ನೇನ್ ನಮ್ಮ ಆಲೋಚನೆ ಮಲ್ಪೊಡು. ಅಂಚಾದೆ ಇನಿ ಅನು ಪಣಂದುಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಏಪಲ ಜಾತಿ ಧರ್ಮನ ಪತಂದು ರಾಜಕೀಯ ಮಲ್ತಜ್ಜಿ, ಸಂವಿಧಾನದ ಅನುಗುಣವಾದ ಒವ್ವೇ ಕ್ಷೇತ್ರ ಅವಡೆ ನಮ್ಮ ಅಭಿವೃದ್ಧಿದ ವಿಚಾರಣೆ ಪತಂದು ನಮ್ಮ ಪಾತ್ರ ನಂಚಿನ ದಕ್ಷಿಣ ಕನ್ನಡ ಜಿಲ್ಲೆಡೆ ನಂಗೆ ಅಭಿವೃದ್ಧಿ ಮಲ್ಪುಂಡ ಅವು ಏತೋ ನಂಗೆ ಅಪಾರ್ಚುನಿಟೀಸ್ ಉಂಡು. ಇನಿ ಪೋರ್ಟು, ರೈಲ್ವೇಸ್, ಏರ್ಪೋರ್ಟ್ ಅಚ್ಚಿನ ಭೂ ಸಾರಿಗೆ ಒಂದು ನಾಲ್ಕ ಇನ್ಫ್ರಾಸ್ಟ್ರಕ್ಚರ್ಸ್ ಒಂಜೇ ಕೊಡ್ಡು ಉಂಡು ಒಂದು ಪನ್ನಂಡ ಖಂಡಿತವಾದ್ಲ ಮುಲ್ಪ ಅಭಿವೃದ್ಧಿ ಮಲ್ಪರ ನಂಗೆ ಬೋಡ್ತಿನಾತ್ ನಂಗೆ ಅವಕಾಶలుಂಡು ಒಂದು ಅಂಡ ಇನಿ ಐಕ ಅನುಗುಣವಾದ ಈ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆತನ ಕೇಂದ್ರ ಇಜ್ಜಿ. ಅಂಚಾದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ಪುಂಡು ಬತ್ತಿ ಪೆಟ್ಟಿಗೆ ನಮ್ಮ ಶುರುತ ಬೇಲೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಓಲು ಕೋಮು ಸೂಕ್ಷ್ಮ ಪ್ರದೇಶ ಉಂಡ ಅವೇನು ದೇತದೆ ಒಂಜಿ ಕೋಮು ಸಾಮರಸ್ಯದ ಗತವೈಭವವನ್ನು ಮರುಸ್ಥಾಪನೆ ಮಲ್ತಿ ಲೆಕ್ಕ ಮಲ್ತದೆ. ಈ ಜಿಲ್ಲೆಗೆ ನಮ್ಮ ಇನಿ ಮೆಡಿಕಲ್ ಅಪ್ಪನ್ಪ ಮೆಡಿಕಲ್ ಟೂರಿಸಂ ಮಲ್ಪದೆ, ಎಜುಕೇಶನ್ ಟೂರಿಸಂ ಮಲ್ಪದೆ, ಅಂಚನೆ ನಮ್ಮ ತುಳುನಾಡದ ಸಂಸ್ಕೃತಿಗೆ ದೇಶ ವಿದೇಶದ್ದು ಪ್ರವಾಸಿಗರಿನ ಆಕರ್ಷಣೆ ಮಲ್ಪನಂಚಿನ ಶಕ್ತಿ ಉಂಟು. ಅವೆತ್ತು ಟೂರಿಸಂ ಮಲ್ತದೆ. ನಮ್ಮ ಪರಿಸರದಲ್ಲಿ ದಾದ ಉಂಡ ನಮ್ಮ ಪ್ರಕೃತಿಯ ಸೌಂದರ್ಯನ ಉಪಯೋಗಿಸೋದು ಟೂರಿಸಂನ ಅಭಿವೃದ್ಧಿ ಮಲ್ತದೆ. ಮೂಲು ಅವೇತೋ ಉದ್ಯೋಗನ ಸೃಷ್ಟಿ ಮಲ್ತದೆ. ಇನಿ ಏರು ಅಪ್ಪ ಅಮ್ಮನಗಳು ಒಂಜಿ ಅನಾಥ ರೀತಿಯಲ್ಲಿ ಬದುಕೊಂದುಲ್ಲೇರ ಅಗಲ್ನ ಜೋಕ್ಲೆಗ್ ಮೂಲೇ ಉದ್ಯೋಗ ಕೊರ್ದು ಆ ಅಪ್ಪಮ್ಮನ ಒಟ್ಟಿಗೂ ಅನ್ಯೋನ್ಯಡು ಬಾಳ್ಲೆಕ್ಕ ಮಲ್ಪನಂಚಿನ ಕನಸು ನಮ್ಮ ಕಾಂಗ್ರೆಸ್ ಪಕ್ಷದ ಬಂದುಲೆ. ಈ ಬೇಲೆನೆ ನಮ್ಮ ಮಾತೆಲ್ಲ ಸೇರಿದು ತುಂಬುದ ದಿನೊಟ್ಟು ಮಲ್ತೊಂದುಲ್ಲ. ಇನಿ ಬಿಜೆಪಿ ಪಕ್ಷದ ಗುಲ್ಲಾತೆ ಇನಿಕ್ ಕೂಡಲ ಓಟು ಕೆನ್ನಗ ಮಗಳ ಅಭಿವೃದ್ಧಿದ ವಿಚಾರ ಇಜ್ಜಿ. ಮೊಗಲು ಪನ್ಪುನು ಹಿಂದುತ್ವಲ ಮೋದಿಜಿಲ ಹಿಂದುತ್ವ ಪದ್ಮರಾಜ್ಲ ವರಿ ಹಿಂದೂ. ಪದ್ಮರಾಜ ಬಾರಿ ಹೆಮ್ಮೆಡು ಪನ್ಪೆ ಪದ್ಮರಾಜ ವರಿ ಹಿಂದೂ. ಪದ್ಮರಾಜೆ ಒಂಜಿ ಪವಿತ್ರವಾದ ಹಿಂದೂ ಹಿಂದೂ ದೇವಸ್ಥಾನಡು ಇರುವತ್ತ ಏಳು ವರ್ಷದಿಂಚಿ ಟ್ರಸ್ಟಿಯಾದ ಕೋಶಾಧಿಕಾರಿಯಾದ ಬೇಲೆ ಮಲ್ತೊಂದುಲ್ಲೆ. ಪದ್ಮರಾಜೆ ನ ಪಂತಿನ ಪದ್ಮರಾಜ ಗೊತ್ತುಪ್ಪುನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮ ದಾದ ಪನ್ಪುಂಡು ಪಂಡ ಆ ಸನಾತನದ ಹಿಂದೂ ಧರ್ಮ ಜ್ಞಾನದ ಸಂಕೇತ. ಆ ಜವು ದಾದ ಜ್ಞಾನ ಕೊಡ್ತನು ಪಂಡ ಯಾನು ಎನ್ನ ಧರ್ಮನು ಗೌರವಿಸುನತ್ತಂದೆ ಕುಡಂಜಿ ಧರ್ಮಲ್ಲಾತೇ ಗೌರವಡು ತೂಪುನಂಚಿನ ಪಂಡು ಕೊಡ್ತಿನ ಹಿಂದೂ ಧರ್ಮ. ಅಂಚನೆ ಈ ಸಮಾಜಡುಪ್ಪುನ ಅಶಕ್ತರ್ನ ಕಣ್ಣೊರಸರ ಪಂಡು ಕೊಡ್ತಿನಂಚಿನ ಹಿಂದೂ ಧರ್ಮ. ಓವು ಧರ್ಮಲಾತೆ ಕುಡೊಂಜಿ ಧರ್ಮನು ದೋಷಿಸವರ ಪನ್ಪುಜಿ. ಉನ್ನೇನ್ ನಮ್ಮ ನೆನಪು ಓಡು. ಓವು ಧರ್ಮ ಅಂಡಲ ಕುಡೊಂಜಿ ಧರ್ಮನು ದೋಷಿಸರೆ ಪಂಡ ಅವು ಧರ್ಮನೇ ಅತ್ತು. ಅಂಚಾತೆ ಇನಿ ನಿಗುಲು ಮಲ್ತಂದುಪ್ಪುನ ಈ ಒಂಜಿ ರಾಜಕೀಯ ಬೋಡು ಮಲ್ಪುನ ಈ ಧರ್ಮದ ವಿಚಾರನು ಬುಡ್ಲೆ. ನಮ್ಮ ಮಾತೆರ್ಲ ಇನಿ ಹೂವಣ್ಣ ಜಾತಿ ಧರ್ಮಡು ಪುಟ್ಟೋಡಂದಾಂಡ ನಮ್ಮ ಏರ್ಲ ಅರ್ಜಿ ಪಾಡ್ದು ನಮ್ಮ ಪುಟ್ಟುನತ್ತೆ. ಮುಂದೊಂಜಿ ಸಂಪ್ರದಾಯ ನಮ್ಮ ಬತ್ತದಂದ್ರೆ ನಮ್ಮ ಮಾತೆರ್ಲ ದೇವೆರ್ನ ಜೋಕುಲು ನಮ್ಮ ಮಾತೆರ್ಲ ನೆತ್ತೆರ್ದ ಬಣ್ಣ ಕೆಂಪೆ ಕಣ್ಣೀರ್ದ ಬಣ್ಣಲ ಒಂಜಿ. ಅಂಚಾತೆ ನಮ್ಮ ಉಲೈ ದ್ವೇಷನು ಸಾಧಿಸೋ ಒಂದು ಪೋದು ನಮ್ಮ ಈ ಮುಂದೆಟ್ಟು ದಾಲ ಸಾಧಿಸೋರ ಸಾಧ್ಯ ಇಜ್ಜಿ. ನಮ್ಮ ಎಂಚಿನೆಲ್ಲ ಸಾಧಿಸೋಡಿತ್ತಿನ ಪ್ರೀತಿ ಹಂಚೋಡು ಪ್ರೀತಿದ ಮುಖಾಂತರ ನಂಗೆ ಪೂರೆಲ್ಲ ಸಾಧಿಸೋರೆ ನಂಗೆ ಅವಕಾಶಗಳು ಉಂಡು ಬಂದುಲ್ಲ. ಇಡೀ ಏರ್ಲಾವಡೆ ಒವ್ವೇ ಜಾತಿದಾಯವಡೆ ಒವ್ವೇ ಧರ್ಮದಾಯವಡೆ ಕಾನೂನು ಬಾಯಿರ ಕೆಲಸ ಸಂವಿಧಾನ ಬಾಯಿರ ಕೆಲಸ ಮಲ್ತುಂಡ ఆయన ಕಾನೂನು ನಡಿಟ್ಟು ಶಿಕ್ಷೆಗೆ ಒಳಪಡಿಸೋ ಮಂಚಿನ ಬೇಲೆ ನಮ್ಮ ಮಲ್ಪೋಡು. ಆಯ ಆ ಧರ್ಮದಾಯ ಮಲ್ತೆ ಈ ಧರ್ಮದಾಯ ಎಂದು ಪಣಂದು ನಮ್ಮ ದೂಷಿಸವನತ್ತೆ ಸಮಾಜಘಾತಕ ಕೆಲಸಗಳು ಮಲ್ತುಂಡ ಅವು ಏರಂಡಲ ಅಂದೆ ಅಗಲು ಭಯೋತ್ಪಾದಕ ನಗಲು. ಉನೇನ್ ನಮ್ಮ ಎನ್ನೋಡು ಜಾತಿ ಧರ್ಮದ ನೆಟ್ಟು ನಮ್ಮ ಭಯೋತ್ಪಾದಕ ಗುರುಸವನತ್ತೆ. ಈ ಬೇಲೆ ನಮ್ಮ ಮಲ್ಪೊಡು.
ಇನಿ ಕಾಂಗ್ರೆಸ್ ಪಕ್ಷ ಖಂಡಿತವಾದ್ಲ ಅಧಿಕಾರಕ್ಕೆ ಬರ್ಪುಂಡು. ನಿಗಲ ಇನಿ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರಡು ಎಲ್ಲಂಜಿ ಅಧಿಕಾರಕ್ಕೆ ಬತ್ತಂಡ ನಮ್ಮ ಕುಡೊಂಜಿ ಆತ ಗ್ಯಾರಂಟಿಲೇನು ನಿಗಲ ದುಂಬುದಿತ್ತುಂಡು. ಇನಿ ಈ ಪ್ರತಿ ಒಂಜಿ ಇಲ್ಲಡುಪ್ಪುನ ಆರ್ಥಿಕವಾದ ಹಿಂದುಳಿದ ಮಹಿಳೆಗೆ ವರ್ಷಕ್ಕೂ ಒಂಜಿ ಲಕ್ಷ ರೂಪಾಯಿ ಕೊರ್ಪುನಂಚಿನ ಗ್ಯಾರಂಟಿನ ಕಾಂಗ್ರೆಸ್ ಪಕ್ಷ ಕೊರ್ತುಂಡು. ಐತ ಒಟ್ಟುಗು ಕನಿಷ್ಠ ವೇತನ ಒಂಜಿ ಫಿಕ್ಸ್ ಮಲ್ಪುನಂಚಿನ, ರೈತರಿಗೆ ಬೆಂಬಲ ಬೆಲೆ ಕೊರ್ಪುನಂಚಿನ, ಅಂಚನೆ ಎಜುಕೇಶನ್ ಇಂಪಾರ್ಟೆನ್ಸ್ ಕೊರ್ಪುನ ಏಪೈತಲ್ಲ ಕಾಂಗ್ರೆಸ್ ಪಕ್ಷ. ಈ ಎಜುಕೇಶನ್ ಲೋನ್ ದೆತ್ತೊಂದಿನಗ್ಲಿಗೆ ಬಂಗೈತಿನಗ್ಲಿಗೆ ಅವನ ಮನ್ನ ಮಲ್ಪುನ, ಇನಿ ಕೃಷಿಕರಿಗೆ ಕೊಡ್ತಿನ ಲೋನುಡು ಬೇತೆ ಬೇತೆ ಕಾಯಿಲೆ ಬರ್ತದೆ ಬಂಗಡುಪ್ಪುನ ಕೃಷಿಕರ್ನಗಲ್ಲ ಲೋನ್ ಮನ್ನ ಮಲ್ಪುನಂಚಿನ ಗ್ಯಾರಂಟಿನೇ ಕಾಂಗ್ರೆಸ್ ಪಕ್ಷ ಕೊಡ್ತುಂಡು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೂ ಬತ್ತುಂಡೆ ಈ ನನ ಏರ್ಲ ಆ ಗ್ಯಾರಂಟಿನಿ ಕಾರ್ಡನ್ನು ಪೋದು ನಿಗಲು ಪರ್ತದೆ ದಕ್ಕಲೇಂದು ಪನ್ಪುಜೇರೆ. ಇದು ಪೋಯಿ ಸರ್ತಿ ದಕ್ಕದ ನಗಲು ಪೂರ ಪೇಜಿದ ಬತ್ತ ಬರ್ತದೆ ಆಯ್ತಾ. ಇನಿ ಸಾವಿನೇನೆ ಸಾವಿನೇನೆ ಫಲ ಒಂದುಲ್ಲೇರೆ. ಅಂಚೆ ಈ ಸರ್ತಿಲ್ಲ ಕಾಂಗ್ರೆಸ್ ಪಕ್ಷ ಇಂಚಿನ ಗ್ಯಾರಂಟಿ ಕೊಡ್ತುಂಡು. ಆ ಪಂತಿನ ಗ್ಯಾರಂಟಿನ ದುಂಬುದ ದಿನೊಟ್ಟು ನಿಗ್ಲಿಗೆ ತಿಕ್ಕೊಂಡು. ಅಂಚಾದೆ ನಮ್ಮ ಮಾತೆಲ್ಲ ಒಟ್ಟಾದೆ ನಿಗಲು ಕಾಂಗ್ರೆಸ್ ಪಕ್ಷನು ಗೆಂದವರ ಪಣ ತೊಟ್ಟಿದ್ದಾರೆ. ನನ್ನ ಒರಿದಿ ನಿಮ್ಮ ರಡ್ಡು ದಿನ ಮೂಜಿ ದಿನ ನಿಗಲ ನಿದ್ರೆ ರಡ್ಡು ದಿನ ಅಂದ್ ಪನ್ಪೆ ನನ್ನ. ಇನಿ ಸೇರ್ದೆ ಎಲ್ಲೆಲ್ಲ ನೀ ಮೂಜಿ ದಿನ ನಿಗಲು ಇರುವತ್ನಾಲ್ಕು ಗಂಟೆಡೆ ಇರುವ ಗಂಟೆ ಜೆತ್ತದ ಇರುವ ಗಂಟೆ ಎಚ್ಚರಿಕೆ ಹಿಡಿತದೆ, ನಾಲ್ಕು ಗಂಟೆ ಜೆತ್ತಂಡೆ ಅವನಿಗೆ ಕೊಂಚ ರಡ್ಡು ಗಂಟೆದ ನಿದ್ರೆ ನಿಗುಲು ತ್ಯಾಗ ಮಲ್ಪೊಡು ಆಪುಂಡು. ತ್ಯಾಗ ಪಂಡ ನಿಗುಲು ಈತ ನೆಟ ಬೆಗರ್ ಸೀಟದ ಮಲ್ತಿನ ಬೇಲೆ ತಗ ಫಲ ತಿಕ್ಕೊಡುಂದಾಂಡ ನಿಗುಲು ಭಾರಿ ಎಚ್ಚರಿಕೆ ಉಪ್ಪುಡು. ಬಿಜೆಪಿ ಪಕ್ಷದಗಳು ರಡ್ಡು ಮೂಜಿ ದಿನೊಟ್ಟು ಅಗಲು ವಾ ರೀತಿದ ಎಂಚಿನ ಬೇಲೆಲ್ಲ ಅಗಲು ಮಲ್ಪರೆ ತಯಾರುಪ್ಪೇರೆ. ನಿಗುಲು ಸಹನೆ ತಾಳ್ಮೆ ಹಿಡಿತದೆ. ಒವ್ವೇ ಒಂಜಿ ರೀತಿದ ಅಗಲು ಕಾನೂನು ಬಾಹಿರ ಕೆಲಸ ಮಲ್ಪರೆ ಬನ್ನಗ ಅವನ ಸಂಬಂಧಪಟ್ಟಿನ ಅಧಿಕಾರಿನಗ್ಲಿಗತ್ತು ನಮ್ಮ ನಾಯಕರನಗ್ಲಿಗೆ ತೆರಿಪವನ ಬೇಲೆ ಮಲ್ತದೆ. ಈ ಚುನಾವಣೆ ನ್ಯಾಯಯುತ ಆಪು ಲೆಕ್ಕ ನಮ್ಮ ತೂಡಾಯಿನ ನಮ್ಮ ಮಾತೆರ್ನಲ ಕರ್ತವ್ಯ. ನಿಗಲು ಉದೇನ್ ಪೂರ ಮಲ್ಪರು ಪನ್ಪುನಂಚಿನ ಒಂಜಿ ಆ ಒಂಜಿ ಭರವಸೆ ಎಂಕೊಂಡು ಎಲ್ಲ ನಿಗಲು ನನ್ನ ರಡ್ಡು ದಿನ ಒಂಜಿ ನಾಲ್ಕು ರಡ್ಡು ಗಂಟೆ ನಿದ್ರೆ ನಿಗಲು ಅಂಡ ಖಂಡಿತವಾದ್ಲ ಪದ್ಮರಾಜ ದುಂಬುದ ಐನು ವರ್ಷ ಮೂಲು ಎಂ ಪಿ ಆದಿತ್ತದೆ. ನಿಕ್ಲೇನೆ ಆಜೆಡ್ದು ಎಡ್ಮ ಗಂಟೆ ಮುಟ್ಟ ಪೊರ್ಲುಡು ಜೆಪ್ಪು ಲೆಕ್ಕ ಮಲ್ತದೆ. ನಿಖಲ್ನ ಒಂಜಿ ಧ್ವನಿಯಾದ ನಿಖಲ್ನ ಕಾವಲುಗಾರನಾದ ಸಂಸತ್ತಿನ ದನಿದೆಪ್ಪು ಏನ್ ಪನ್ಪುನ ಪಾತ್ರನು ಪಣೊಂದು ಪೊರ್ತು ಮಸ್ತ ಅಂಡೆ ನಿಗಲು ಮಸ್ತ್ ಪೊರ್ತು ದಿಂಚಿ ಮೂಲು ಕಾತೊಂದುಲ್ಲಾರೆ. ಖಂಡಿತವಾದ್ಲ ನಿಗಲು ನನ್ನ ಟೈಮ್ ದೆತ್ತೊಂಜಿ. ಅಂಚೆನೆ ಇನ್ನು ಈ ಕ್ಷೇತ್ರದ ಶಾಸಕರಾಯನ ನಮ್ಮ ಯು ಟಿ ಖಾದರ್ ನಿಗ್ಲೆ ಗೊತ್ತುಂಡು. ಯು ಟಿ ಖಾದರ್ಲ ಎಲ್ಲ ಒಟ್ಟೊಟ್ಟಿಗೂ ಒಂಜೇ ಬೆಂಚ್ ಕುಲೊಂದು ಓದೊಂದು ಬೈದಿನಗುಲು. ಇನ್ನು ಯು ಟಿ ಖಾದರ್ ಮಂತ್ರಿ ಆದ ಸ್ಪೀಕರ್ ಆದ ನಂಗೆ ಮಾತೆಲ್ಲ ಹೆಮ್ಮೆ ಪಡುವನಂಚಿನ ಒಂಜಿ ಬೇಲೆಯನ್ನು ಮಲ್ತದೇರು. ಈ ಕ್ಷೇತ್ರದ ಆರು ಮಲ್ತಿನ ಅಭಿವೃದ್ಧಿ ಕೆಲಸಲು ಅಥವಾ ಇನಿ ಒಂಜಿ ರಾಜ್ಯದ ಸ್ಪೀಕರ್ ಆದ ಇನಿ ಈ ತುಳುನಾಡದ ದಾದಾ ಒಂಜಿ ಆ tulu ಭಾಷೆಗೆ ಬೋಡಾದ ತುಳುನಾಡದ ದೈವ ದೇವರನ್ನ ಬೋಡಾದ ಅಥವಾ ವಾ ವಿಚಾರ ಬತ್ತಲ್ಲ ಇದು ವಿಧಾನಸಭೆದ ಇಟ್ಟು ಧ್ವನಿದೆತ್ತದ ಪಾತ್ರದಿನ ಒಂಜಿ ಶಾಸಕೆ ಬಣ್ಣ ನಮ್ಮ ಹೆಮ್ಮೆದ ಯು ಟಿ ಖಾದರ್ ಉಲ್ಲೇರೆ. ಆರು ಮಲ್ತಿದಿನಂಚಿನ ಬೇಲೆನೆ ನಮ್ಮ ಮುಂದುವರಿಸುನಂಚಿನ ಬೇಲೆ ನನಾತ್ ನಮ್ಮ ಶಕ್ತಿ ಕೊಡ್ತು ನಮ್ಮ ಮಲ್ಪುಗ ಪಣೊಂದು ವೇದಿಕೆ ಮಲ್ಲ ನಾಯಕರ್ನಗಲು ಪಾತ್ರ ಉಲ್ಲೇರು, ಅಶ್ವಿನ್ ಕುಮಾರ್ ರೈಕುಲು ಉಲ್ಲೇರು, ಹಿರಿಯ ವಕೀಲರು, ಎಡ್ಡೆ ವಾಗ್ಮಿ ಆರ್ಲ ಪಾತ್ರ ಉಲ್ಲೇರು. ನಿಗುಲು ಮಾತೆರೆಗ್ಲ ಒಂದಿಸ ಒಂದು ಎನ್ನ ರಡ್ಡು ಪಾತ್ರ ಉಂತ ಒಂದುಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷ ಕಿ, ಕಾಂಗ್ರೆಸ್ ಪಕ್ಷ ಕಿ.